4ನೇ ತರಗತಿಯ ಪರಿಸರ ಅಧ್ಯಯನ ಪಾಠ 25 ನಮ್ಮ ರಾಜ್ಯ ನಮ್ಮ ಹೆಮ್ಮೆ. ಅಂದರೆ ನಮ್ಮ ರಾಜ್ಯದ ಬಗ್ಗೆ ನಾವು ಈ ಪಾಠದಲ್ಲಿ ತಿಳ್ಕೊಳ್ತಾ ಹೋಗೋಣ. ಇದೆಲ್ಲ ಕೂಡ ರಾಜ್ಯದ ಹೆಸರುಗಳು. ಈ ಭೂಪಟವನ್ನು ನಾವು ಅತ್ಯಂತ ವ್ಯವಸ್ಥಿತವಾಗಿ ಗಮನಿಸಬೇಕು. ಇವೆಲ್ಲವೂ ಕೂಡ ನಮ್ಮ ರಾಜ್ಯಗಳು. ಇಲ್ಲಿರುವಂಥವು ಕೇಂದ್ರಾಡಳಿತ ಪ್ರದೇಶಗಳು, ಇಲ್ಲಿರೋದು ಕೂಡ ಕೇಂದ್ರ ಆಡಳಿತ ಪ್ರದೇಶಗಳು. ಇವನ್ನ ಗಮನಿಸಬೇಕು. ನೆಕ್ಸ್ಟ್ ಬಂದರೆ ಭಾರತದಲ್ಲಿರುವಂತಹ ರಾಜ್ಯಗಳನ್ನು ಹೆಸರಿಸು, ಇಲ್ಲಿ ಬರಿ. ಇದಕ್ಕೆ ನಕ್ಷೆಯ ನೆರವು ಮೇಲೆ ಇದೆಯಲ್ಲ, ಆ ನಕ್ಷೆಯ ನೆರವನ್ನು ತೆಗೆದುಕೊಂಡು ಇಲ್ಲಿ ಬರೀಬೇಕು. ನೋಡ್ರಿ, ಇಲ್ಲಿ ಆಂಧ್ರ ಪ್ರದೇಶ್, ಅರುಣಾಚಲ್ ಪ್ರದೇಶ್, ಅಸ್ಸಾಂ, ಬಿಹಾರ್, ಛತ್ತೀಸ್ಗಢ, ಗೋವಾ, ಗುಜರಾತ್, ಹರಿಯಾಣ. ನಿಮಗೆ ಹೆಚ್ಚಿನ ಮಾಹಿತಿಗೋಸ್ಕರ ರಾಜಧಾನಿಗಳನ್ನು ಕೊಟ್ಟಿರುವಂಥದ್ದು. ಹಿಮಾಚಲ ಪ್ರದೇಶ್, ಜಮ್ಮು ಕಾಶ್ಮೀರ, ಜಾರ್ಖಂಡ್, ಕರ್ನಾಟಕ, ಬೆಂಗಳೂರು ರಾಜಧಾನಿ, ಕೇರಳ, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಮಣಿಪುರ, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್, ಒರಿಸ್ಸಾ, ಪಂಜಾಬ್, ರಾಜಸ್ಥಾನ್, ಸಿಕ್ಕಿಂ, ತಮಿಳ್ನಾಡು, ತ್ರಿಪುರ್, ಉತ್ತರಾಂಚಲ್, ಉತ್ತರ ಪ್ರದೇಶ್, ಪಶ್ಚಿಮ ಬಂಗಾಳ. ಒಟ್ಟು 28 ರಾಜ್ಯಗಳು ಇರುವಂಥವಂಥದ್ದು. ಇಲ್ಲಿ ಕೊಟ್ಟಿರುವಂಥದ್ದು 28 ರಾಜ್ಯಗಳು. ಭಾರತದ ನಕ್ಷೆಯಲ್ಲಿ ಕರ್ನಾಟಕ ಇರುವಂಥ ದಿಕ್ಕು ದಕ್ಷಿಣ ದಿಕ್ಕು. ನೆಕ್ಸ್ಟು ರಮೇಶನು ಕರ್ನಾಟಕದ ನೆರೆಯ ರಾಜ್ಯಗಳು ಅವುಗಳಿರುವ ದಿಕ್ಕುಗಳನ್ನು ಬರೆದಿದ್ದಾನೆ. ಇವನು ರಮೇಶನ ಇವನು ಬರೆದಿದ್ದಾನೆ. ಇದರಾಗೆ ತಪ್ಪಿದ್ದಾವೆ, ಆ ತಪ್ಪುಗಳನ್ನ ಸರಿ ಮಾಡಿಸಿ ನೀನು ಬರೀಬೇಕು. ಪೂರ್ವದಲ್ಲಿರುವಂಥದ್ದು ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ, ಪಶ್ಚಿಮಕ್ಕಿರುವಂಥದ್ದು ಗೋವಾ, ದಕ್ಷಿಣಕ್ಕಿರುವಂಥದ್ದು ಸರಿಯಾಗಿ ಬರೆದ್ದಾನೆ ರಮೇಶ, ಉತ್ತರಕ್ಕಿರುವಂಥದ್ದು ಮಹಾರಾಷ್ಟ್ರ. ಈ ದಿಕ್ಕುಗಳನ್ನು ನೀನು ಸರಿಪಡಿಸಿ ಇವುಗಳನ್ನು ಆನ್ಸರನ್ನು ಬರ್ಕೋಬೇಕು. ನೆಕ್ಸ್ಟು ನಮ್ಮ ರಾಜ್ಯದಲ್ಲಿ 4 ಮುಖ್ಯ ಸ್ವಾಭಾವಿಕ ವಿಭಾಗಗಳನ್ನು ನಾವು ನೋಡುವಂಥದ್ದು. ಇಲ್ಲಿ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ್, ಉತ್ತರ ಮೈದಾನ ಅಂತೇಳಿ ಏನು ಕರಿತೀವಿ, ಇದೆಲ್ಲ ಉತ್ತರ ಮೈದಾನ ಗ್ರೀನ್ ಇಂಕ್ ಆಗಿರೋಂಥದ್ದು. ಇದು ದಕ್ಷಿಣ ಮೈದಾನ, ಇದು ಕರಾವಳಿ ಮಲೆನಾಡು ಪ್ರದೇಶ. ಏನಿದು ಪಿಂಕ್ ಇಲ್ಲ ಇದೆ ಮಲೆನಾಡು ಪ್ರದೇಶ, ಉತ್ತರ ಮೈದಾನ ಪ್ರದೇಶ ಮತ್ತು ದಕ್ಷಿಣ ಮೈದಾನ ಪ್ರದೇಶ ಅಂತದನ್ನು ನಾವಿಲ್ಲಿ ನೋಡ್ಬೋದು. ಸ್ವಾಭಾವಿಕ ಮತ್ತು ನೈಸರ್ಗಿಕ ವಿಭಾಗಗಳಲ್ಲಿ ಬರುವಂಥ ಜಿಲ್ಲೆಗಳನ್ನು ಹೆಸರಿಸಿ. ಏನೀಗ ನೋಡಿದರೆ ಪಶ್ಚಿಮ ತೀರ ಪ್ರದೇಶ, ಪಶ್ಚಿಮ ತೀರ ಪ್ರದೇಶದ ಜಿಲ್ಲೆಗಳು ಯಾವ್ಯಾವು ಅಂದರೆ ಕಾರವಾರ, ಉಡುಪಿ, ಮಂಗಳೂರು. ನೆಕ್ಸ್ಟು ಮಲೆನಾಡು ಪ್ರದೇಶದ ಜಿಲ್ಲೆಗಳು ಬೆಳಗಾವಿ, ಶಿವಮೊಗ್ಗ, ಮಡಿಕೇರಿ, ಚಿಕ್ಕಮಗಳೂರು, ಹಾಸನ್.
ಉತ್ತರ ಮೈದಾನ ಪ್ರದೇಶದಲ್ಲಿ ಬರುವಂತಹ ಜಿಲ್ಲೆಗಳು ಕೊಪ್ಪಳ, ಧಾರವಾಡ, ರಾಯಚೂರು, ಬಿಜಾಪುರ, ಗುಲ್ಬರ್ಗ, ಬೀದರ್, ಗದಗ, ಬಳ್ಳಾರಿ. ದಕ್ಷಿಣ ಮೈದಾನ ಪ್ರದೇಶದಲ್ಲಿ ಬರುವಂಥವು ಬೆಂಗಳೂರು, ತುಮಕೂರು, ಕೋಲಾರ, ಮೈಸೂರು, ಮಂಡ್ಯ, ಚಿತ್ರದುರ್ಗ, ದಾವಣಗೆರೆ, ಚಾಮರಾಜನಗರ ಇವೆಲ್ಲವೂ ಕೂಡ ದಕ್ಷಿಣ ಭಾರತದ ಮೈದಾನದಲ್ಲಿ ಬರುವಂತಹ ಜಿಲ್ಲೆಗಳು. ಈ ಚಿತ್ರವನ್ನು ಗಮನಿಸು, ಪಶ್ಚಿಮದ ತೀರ ಪ್ರದೇಶದ ಬಗ್ಗೆ ತಿಳಿ. ಅಂದರೆ ಪಶ್ಚಿಮ ತೀರದ ಬಗ್ಗೆ ಅಲ್ಲಿನ ವಾಯುಗುಣ ಯಾವ ರೀತಿ ಇರ್ತೈತೆ, ಅಲ್ಲಿನ ಭೌಗೋಳಿಕ ಲಕ್ಷಣ ಏನು, ಅಲ್ಲಿನ ಮುಖ್ಯ ನಗರಗಳು ಯಾವ್ಯಾವು, ಅಲ್ಲಿನ ಮುಖ್ಯ ಖನಿಜಗಳು ಯಾವ್ಯಾವು, ಪ್ರಾಣಿಗಳು ಯಾವ್ಯಾವು, ಕಸುಬುಗಳು ಯಾವ್ಯಾವು, ಇವೆಲ್ಲವನ್ನು ಕೂಡ ನಾವು ಓದ್ಕೋಬೇಕು. ಓದಾದ್ಮೇಲೆ ಕೆಳ ಕ್ವಶನನ್ನು ಕೇಳ್ತಾರೆ, ಕ್ವಶನ್ ಆನ್ಸರ್ನ ಬರೀಬೇಕು. ಪಶ್ಚಿಮ ತೀರ ಪ್ರದೇಶಕ್ಕಿರುವ ಇನ್ನೊಂದು ಹೆಸರೇನು ಅಂತಂದರೆ ಕೊಂಕಣ ತೀರ ಪ್ರದೇಶ ಅಥವಾ ಕೊಂಕಣಿ ತೀರ ಪ್ರದೇಶ ಅಂತಲೂ ಕೂಡ ಕರೀತಾರೆ. ಪಶ್ಚಿಮ ತೀರ ಪ್ರದೇಶದ ಜನರು ಮುಖ್ಯ ಕಸುಬು ಯಾವುದು ಅಂತಂದರೆ ಮೀನುಗಾರಿಕೆ ಆಗಿರುವಂಥದ್ದು. ಇವುಗಳನ್ನು ಹೊಂದಿಸಿ ಬರೀಬೇಕು. ಕಾಡುಕೋಳಿ ಒಂದು ಪಕ್ಷಿ, ಶಾರ್ಕ್ ಒಂದು ಸಮುದ್ರ ಮೀನು, ಅಡಿಕೆ ಒಂದು ಬೆಳೆಯಾಗಿದೆ, ಕಬ್ಬಿಣ ಒಂದು ಖನಿಜ, ಕಾರವಾರ ಮುಖ್ಯ ನಗರ, ಇವು ಬರುವಂಥದ್ದು. ನೆಕ್ಸ್ಟ್ ನಾವು ಮಲೆನಾಡ ಪ್ರದೇಶದ ಬಗ್ಗೆ ತಿಳ್ಕೊಳ್ಬೇಕು. ಅಲ್ಲಿನ ಭೌಗೋಳಿಕ ಲಕ್ಷಣ, ಅಲ್ಲಿನ ಮುಖ್ಯ ನಗರಗಳು ಯಾವ್ಯಾವು, ಮುಖ್ಯ ಖನಿಜಗಳು, ವನ್ಯಜೀವಿಗಳು, ಕಸುಬುಗಳು, ವಾಯುಗುಣ ಇವೆಲ್ಲವನ್ನು ತಿಳ್ಕೋಬೇಕು. ಮತ್ತು ಇವು ಮುಂದೆ ಹೋದಂಗೆಲ್ಲ ನಮ್ಮ ಮೊರಾರ್ಜಿ ಎಕ್ಸಾಮಿಗೆ ಮತ್ತು ನವೋದಯ ಎಕ್ಸಾಮಲ್ಲಿ ಬರುವಂಥ ಕ್ವಶನ್ಸ್ಗಳಾಗಿರ್ತವೆ. ಈ ಮಲೆನಾಡು ಪ್ರದೇಶಕ್ಕೆ ಸಂಬಂಧಿಸಿದಂತೆ ಇವುಗಳನ್ನು ಹೊಂದಿಸಬೇಕು. ಸಹ್ಯಾದ್ರಿ ಬೆಟ್ಟಗಳ ಸಾಲಾಗಿರ್ತದೆ. ಮ್ಯಾಂಗ್ನೀಸ್ ಅನ್ನೋದು ಒಂದು ಪ್ರಸಿದ್ಧ ಖನಿಜ ಇಲ್ಲಿ ಸಿಗುವಂಥದ್ದು ಮಲೆನಾಡು ಪ್ರದೇಶದಲ್ಲಿ. ಶ್ರೀಗಂಧ ರಾಜ್ಯ ವೃಕ್ಷವಾಗಿರುವಂಥದ್ದು. ಕಾಡು ಪಾಪ ಒಂದು ಅಪರೂಪದ ಪ್ರಾಣಿ, ಇದು ಮಲೆನಾಡಲ್ಲಿ ಕಂಡುಬರುವಂಥದ್ದು. ಇಲ್ಲಿ ಮಲೆನಾಡು ಪ್ರದೇಶಕ್ಕೆ ಸಂಬಂಧಿಸಿದಂತೆ ಕೆಳಗಿನಗಳನ್ನು ಪಟ್ಟಿ ಮಾಡಬೇಕು. ಪ್ರಮುಖ ಮರಗಳು ಅವ್ರು ಕೊಟ್ಟಿರುವಂಥದ್ದನ್ನೇ ನಾವಿಲ್ಲಿ ಬರೆಯುವಂಥದ್ದಷ್ಟೇ. ನೆಕ್ಸ್ಟ್ ಬಂದರೆ ಬೆಳೆಗಳು ಭತ್ತ, ತೆಂಗು, ಅಡಿಕೆ, ಕಾಫಿ, ಏಲಕ್ಕಿ, ಟೀ. ನೆಕ್ಸ್ಟ್ ಮುಖ್ಯ ನಗರಗಳು ಅಂತ ಬಂದಾಗ ಮಡಿಕೇರಿ, ಬೆಳಗಾಂ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ್ ಇವೆಲ್ಲವೂ ಕೂಡ ಮುಖ್ಯ ನಗರಗಳು. ನೆಕ್ಸ್ಟ್ ಬಂದರೆ ಉತ್ತರ ಭಾರತದ ಮೈದಾನ ಪ್ರದೇಶದ ಬಗ್ಗೆ ಇಲ್ಲಿ ಓದ್ಕೋಬೇಕು. ಉತ್ತರ ಮೈದಾನಗಳಲ್ಲಿ ಬರುವಂತಹ ಇನ್ನೆಲ್ಲ ನೀಟಾಗಿ ಓದ್ಕೋಬೇಕು. ಓದ್ಕೊಂಡಾದ್ಮೇಲೆ ಕೆಳಗಿನ ಕ್ವಶನ್ಗಳನ್ನು ಕೇಳ್ತಾರೆ, ಅದಕ್ಕೆ ಉತ್ತರವನ್ನು ಬರೀಬೇಕು. ಉತ್ತರ ಮೈದಾನ ಪ್ರದೇಶದಲ್ಲಿ ಎಂತಹ ಕಾಡುಗಳು ಕಂಡುಬರ್ತವೆ ಅಂತಂದರೆ ಇಲ್ಲಿ ಕುರುಚಲು ಕಾಡುಗಳು ಕಂಡುಬರ್ತವೆ. ಉತ್ತರ ಮೈದಾನ ಪ್ರದೇಶದ ಜನರ ಮುಖ್ಯ ಕಸುಬು ಯಾವುದು ಅಂದರೆ ವ್ಯವಸಾಯ ಅಥವಾ ಕೃಷಿ ಆಗಿರುವಂಥದ್ದು. ಇಲ್ಲಿ ಪ್ರಮುಖ ಖನಿಜಗಳು ಯಾವ್ಯಾವು ಅಂತಂದರೆ ತಾಮ್ರ, ಕಬ್ಬಿಣ ಮತ್ತು ಚಿನ್ನ ಆಗಿರ್ತದೆ. ಮುಖ್ಯ ಪ್ರಾಣಿ ಮುಂಗುಸಿ, ತೋಳ, ಕತ್ತೆಕಿರುಬ ಆಗಿರ್ತೈತೆ. ಮುಖ್ಯ ಬೆಳೆಗಳು ಗೋಧಿ, ಜೋಳ, ನವಣೆ.
ಮತ್ತು ತಂಬಾಕು ಕೂಡ ಇಲ್ಲಿ ಬೆಳೆಯುವಂಥದ್ದು, ತಂಬಾಕನ್ನು ಕೂಡ ಬೆಳೆಯುವಂಥದ್ದು. ನೆಕ್ಸ್ಟು ದಕ್ಷಿಣ ಮೈದಾನಕ್ಕೆ ಬಂದರೆ ಇಲ್ಲಿನ ಭೌಗೋಳಿಕ ಲಕ್ಷಣ, ಮುಖ್ಯ ನಗರಗಳು, ಖನಿಜಗಳು. ಈಗ ನೀವು ನೋಡ್ಕೋಬೋದು ನಿಮ್ಮದು ಯಾವ ಜಿಲ್ಲೆಯಲ್ಲಿ ಬರ್ತೈತೆ, ನಾವು ಯಾವ 4 ವಿಭಾಗದಲ್ಲಿ ಯಾವ ಭಾಗಕ್ಕೆ ಸೇರ್ತೀವಿ ಅನ್ನೋದನ್ನು ಕೂಡ ನಾವಿಲ್ಲಿ ತಿಳ್ಕೊಬೋದು. ಇಲ್ಲಿ ದಕ್ಷಿಣ ಮೈದಾನಕ್ಕೆ ಸಂಬಂಧಪಟ್ಟಂತಹ ಕೆಲವು ಹೇಳಿಕೆಗಳನ್ನು ಕೇಳಿರುವಂಥದ್ದು. ಇಲ್ಲಿ ತಪ್ಪಾಗಿರುವುದನ್ನು ನಾವು ಗುರುತಿಸಬೇಕು ಮತ್ತು ಸರಿಪಡಿಸಬೇಕು. ದಕ್ಷಿಣ ಬಯಲು ಪ್ರದೇಶ ಸಮತಟ್ಟಾಗಿದೆಯೇ? ತಪ್ಪು, ಇದು ಏರು ತಗ್ಗುಗಳಿಂದ ಕೂಡಿದೆ. ಇಲ್ಲಿನ ಪ್ರಮುಖ ಪ್ರಾಣಿ ತೋಳ, ಎಸ್ ಸರಿ. ಮೀನುಗಾರಿಕೆ ಇಲ್ಲಿನ ಜನರ ಮುಖ್ಯ ಕಸುಬು ಅಲ್ಲ, ತಪ್ಪು. ಏನಂದರೆ ಕೃಷಿ ಇವ್ರದ್ದು. ಅಭ್ರಕ ಈ ಪ್ರದೇಶದಲ್ಲಿ ದೊರೆಯುವಂತಹ ಒಂದು ಮುಖ್ಯ ಖನಿಜ, ಎಸ್ ರೈಟ್. ಇದನ್ನು ನಾವು ಬರೆಯುವಂಥದ್ದು. ದಕ್ಷಿಣ ಮೈದಾನ ಪ್ರದೇಶದಲ್ಲಿ ಕಂಡುಬರುವಂತಹ ಪ್ರಮುಖ ಮರಗಳನ್ನು ಮತ್ತು ವನ್ಯಜೀವಿ ಪ್ರಾಣಿ ಸಂಗ್ರಹಗಳನ್ನು ಇಲ್ಲಿ ಚಿತ್ರಕೋಶವನ್ನು ತಯಾರಿಸುವಂತೇಳಿ ಒಂದು ಪ್ರಾಜೆಕ್ಟ್ ವರ್ಕ್ ಕೊಟ್ಟುವಂಥದ್ದು. ನೆಕ್ಸ್ಟ್ ನದಿಗಳ ಬಗ್ಗೆ ಬಂದರೆ ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿಗಳು ಶರಾವತಿ, ಕಾಳಿ, ಅಘನಾಶಿನಿ, ನೇತ್ರಾವತಿ. ಪೂರ್ವಾಭಿಮುಖವಾಗಿ ಹರಿಯುವಂಥ ನದಿಗಳು ಕೃಷ್ಣ, ಹೇಮಾವತಿ, ಭೀಮಾ, ತುಂಗಭದ್ರಾ, ಕಾವೇರಿ, ಮಲಪ್ರಭಾ, ಘಟಪ್ರಭಾ ಇವು. ಇದನ್ನು ಕೂಡ ನಮ್ಮ CET ಎಕ್ಸಾಮ್ಸ್ಗಳಲ್ಲಿ ಕೇಳುವಂಥದ್ದು ಭಾಳ ಕೇಳ್ತಾರೆ. ಪೊಲೀಸ್ ಎಕ್ಸಾಮಲ್ಲಿ ಅತ್ಯಂತ ಇಂಪಾರ್ಟೆಂಟ್ ಕೇಳ್ತಾರೆ. ನೀವು ಅತಿ ಹೆಚ್ಚು ಜ್ಞಾನವನ್ನು ಸಂಪಾದಿಸಬೇಕು ಅಂದರೆ ಇವೆಲ್ಲವನ್ನೂ ಕೂಡ ನೀವು ತಿಳ್ಕೋಬೇಕಾಗ್ತದೆ. ಕರ್ನಾಟಕದ ಜೀವನದಿ ಕಾವೇರಿ. ಕರ್ನಾಟಕದ ಅತ್ಯಂತ ಉದ್ದವಾದ ನದಿ ಕೃಷ್ಣ. ನೆಕ್ಸ್ಟ್ ಬಂದರೆ ಪ್ರೇಕ್ಷಣೀಯ ಸ್ಥಳಗಳು ಯಾವ್ಯಾವು ಅಂತ ನೋಡೋದಾದರೆ ನಮ್ಮ ಬೆಂಗಳೂರು ಪ್ರೇಕ್ಷಣೀಯ ಸ್ಥಳ. ಇಲ್ಲಿ ಏನೇನಿದೆ ಅಂತಂದರೆ ವಿಧಾನಸೌಧ ಇದೆ, ಕೋರ್ಟ್ ಇದೆ, ಮತ್ತು ಚರ್ಚ್ಗಳು ಇರುವಂಥದ್ದು. ಲಾಲ್ಬಾಗ್ ಇದೆ. ಇಲ್ಲಿ ನೋಡೋದಾದರೆ ವೆಂಕಟಪ್ಪನ ಕಲಾಶಾಲೆ ಇದೆ, ಟಿಪ್ಪು ಬೇಸಿಗೆ ಅರಮನೆ ಇದೆ, ಜವಾಹರ್ಲಾಲ್ ನೆಹರು ಅವರ ತಾರಾಲಯ ಇದೆ. ಇದು ಭಾಳ ಚೆನ್ನಾಗಿದೆ. ಸೌರವ್ಯೂಹದ ಬಗ್ಗೆ ತಿಳ್ಕೊಳ್ಳಲಿಕ್ಕೆ ನಮಗೆ ಭಾಳ ಅನುಕೂಲ ಆಗ್ತದೆ. ಲಾಲ್ಬಾಗು, ಕಬ್ಬನ್ ಪಾರ್ಕ್ಗಳು ಇವು ಆಕರ್ಷಣೀಯ ಪ್ಲೇಸ್ಗಳು. ಅದೇ ರೀತಿ ಮೈಸೂರಿಗೆ ಬಂದರೆ ಅಲ್ಲಿ ಅರಮನೆ ಇದೆ, ಚಾಮುಂಡೇಶ್ವರಿ ಬೆಟ್ಟ ಇದೆ, ಮೃಗಾಲಯ ಇದೆ, ಮತ್ತು ದಸರಾ ಉತ್ಸವವನ್ನು ನಾವು ನೋಡ್ಬೋದು. ಇದು ಅರಮನೆ, ಇದು ದಸರಾ ಉತ್ಸವ, ಇಲ್ಲಿ ಮಹಿಷಾಸುರನ ಪ್ರತಿಮೆ, ಇದು ನಂದಿ ನನ್ನ ನೋಡ್ಬೋದು. ನಿನ್ನ ಜಿಲ್ಲೆಯ ಪ್ರಮುಖ ನಗರವೊಂದರ ಬಗ್ಗೆ 4 ಸಾಲುಗಳನ್ನು ಬರಿಬೇಕಿಲ್ಲಿ. ಹೊಸಪೇಟೆ ನಮ್ಮದು ವಿಜಯನಗರ ಆಗಿರೋದ್ರಿಂದ ವಿಜಯನಗರ ಜಿಲ್ಲೆಯ ಆಡಳಿತ ಕೇಂದ್ರ ಹೊಸಪೇಟೆಯು ತುಂಗಭದ್ರಾ ನದಿಯ ತೀರದಲ್ಲಿದ್ದು ಜಗತ್ಪ್ರಸಿದ್ಧವಾದ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪೆಯಿಂದ ಕೇವಲ 13 ಕಿಲೋಮೀಟರ್ ದೂರದಲ್ಲಿದೆ. ಈ ರೀತಿ ನಿಂದೇ ಆದ ಒಂದು ಜಿಲ್ಲೆಯನ್ನು ಹಾಕೊಂಡ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟ 4 ಲೈನನ್ನು ಬರೆಯುವಂಥದ್ದು. ನೆಕ್ಸ್ಟು ಹಂಪೆ ಅತ್ಯಂತ ಇದು ನೋಡ್ರಿ, ಹಂಪೆಯ ಕಲ್ಲಿನ ರಥ, ಇವೆಲ್ಲ ಐತಿಹಾಸಿಕವಾಗಿರುವಂಥದ್ದು. ಇವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದರೆ ಹಳೆಬೀಡು ಹಾಸನದಲ್ಲಿದೆ, ಬಾದಾಮಿ ಬಾಗಲಕೋಟೆಯಲ್ಲಿದೆ, ಗೋಲ್ ಗುಂಬಜ್ ವಿಜಯಪುರದಲ್ಲಿದೆ, ಕಲ್ಲಿನ ಕೋಟೆ ಚಿತ್ರದುರ್ಗದಲ್ಲಿದೆ, ಸುಲ್ತಾನ್ ಬತೇರಿ ದಕ್ಷಿಣ ಕನ್ನಡದಲ್ಲಿರುವಂಥದ್ದು. ಇವು ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು. ನಿನ್ನ ಊರಿನಲ್ಲಿ ಅಥವಾ ನಿನ್ನ ಜಿಲ್ಲೆಯಲ್ಲಿ ಯಾವುದಾದ್ರೂ ಒಂದು ಐತಿಹಾಸಿಕ ಸ್ಥಳವನ್ನು ಕುರಿತು ಬರೀಬೇಕು. ಇರ್ತವೆ, ನಿಮ್ಮ ಊರಲ್ಲೂ ಇರ್ತವೆ, ನಿಮ್ಮ ಜಿಲ್ಲೆಯಲ್ಲೂ ಇರ್ತವೆ. ನಿಮಗೆ ಹತ್ತಿರ ಇರುವಂತಹ ಒಂದು ಐತಿಹಾಸಿಕ ಸ್ಥಳ ಅಂತಂದರೆ ನೋಡಿ, ಹಂಪೆ ನಮಗೆ ಹತ್ತಿರ ಆಗಿರುವಂಥದ್ದು. ಇದು ವಿಜಯನಗರ ಜಿಲ್ಲೆಯ ಹೊಸಪೇಟೆ ಬಳಿ ಇರುವಂತಹ ಐತಿಹಾಸಿಕ ಸ್ಥಳ. ಇಲ್ಲಿ ಏನೇನೆಲ್ಲ ಇದ್ದಾವೆ? ವಿರೂಪಾಕ್ಷ ಸ್ವಾಮಿ ದೇವಸ್ಥಾನ ಇದೆ, ಅಚ್ಯುತರಾಯ ದೇಗುಲವಿದೆ, ಆನೆಗೊಂದಿ ಇದೆ, ಅಂಜನಾದ್ರಿ ಪರ್ವತ ಇದೆ, ಪುರಂದರ ಮಂಟಪ ಇದೆ, ವಿಜಯ ವಿಠಲ ದೇಗುಲವಿದೆ, ಕಲ್ಲಿನ ತೇರು ಇದೆ, ಇನ್ನೂ ಹಲವಾರು ಸ್ಮಾರಕಗಳು ಇಲ್ಲಿವೆ. ಹೀಗೆ ನಿನಗೆ ಹತ್ತಿರದಲ್ಲಿರುವಂತಹ ಐತಿಹಾಸಿಕ ಸ್ಥಳಗಳು ಇದ್ದೇ ಇರ್ತವೆ. ಅವುಗಳನ್ನು ನಾವು ಬರಿಬೇಕಾಗ್ತದೆ. ನಮ್ಮ ರಾಜ್ಯದ ಕೆಲವು ಸ್ಥಳಗಳು ಪ್ರಾಕೃತಿಕ ಸೌಂದರ್ಯದಿಂದ ಪ್ರವಾಸಿಗರನ್ನು ಕರೀತಾ ಇದ್ದಾವೆ. ಅಂಥವನ್ನು ನಾವು ನಿಸರ್ಗಧಾಮಗಳು ಅಂತ ಕರಿತೀವಿ. ನೋಡ್ಬೋದು, ಇವು ಜಲಪಾತಗಳು, ಹೌದಾ, ಪರ್ವತ ಪ್ರದೇಶಗಳು, ಇವನ್ನೆಲ್ಲವನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಇವಕ್ಕೆ ಹೋಲಿಸ್ಕೊಂಡ್ರೆ ನಂದಿ ಬೆಟ್ಟ, ಬಾಬಾ ಬುಡನ್ಗಿರಿ, ಮುಳ್ಳಯ್ಯನಗಿರಿ, ಕೆಮ್ಮಣ್ಣುಗುಂಡಿ, ಕುದುರೆಮುಖ, ಕೊಡಚಾದ್ರಿ ಇವೆಲ್ಲವೂ ಪ್ರಮುಖ ಕರ್ನಾಟಕದ ರಾಜ್ಯದಲ್ಲಿ ಬರುವಂತಹ ಗಿರಿಧಾಮಗಳು. ನೆಕ್ಸ್ಟ್ ಬಂದರೆ ನಿನಗೆ ತಿಳಿದಿರುವ ನಮ್ಮ ರಾಜ್ಯದ ಪ್ರೇಕ್ಷಣೀಯ ಸ್ಥಳಗಳನ್ನು ಪಟ್ಟಿ ಮಾಡಿ ವಿಂಗಡಿಸಬೇಕು. ಪ್ರಮುಖ ಜಲಪಾತಗಳ ಬಗ್ಗೆ ಕೇಳಿದರೆ ಜಲಪಾತಗಳು ಭಾಳಷ್ಟಿದ್ದಾವೆ ನಮ್ಮಲ್ಲಿ. ಅವನ್ನು ಒಂದೊಂದಾಗಿ ನೋಡ್ತಾ ಹೋಗೋದಾದರೆ ಮಾವಿನ ಪಾಸಿ ನದಿ, ಎಳನೀರು ಜಲಪಾತ, ದತ್ತಾತ್ರೇಯ ಪೀಠ ಹಬ್ಬೆ ಜಲಪಾತ, ಮಾಣಿಕ್ಯಧಾರ ಜಲಪಾತ, ಮಹದಾಯಿ ಕಳಸ ಜಲಪಾತ, ಶಿವಮೊಗ್ಗ ಜಿಲ್ಲೆ ದಬ್ಬೆ ಜಲಪಾತ, ಉಂಚಳ್ಳಿ ಜಲಪಾತ, ಗಗನಚುಕ್ಕಿ ಭರಚುಕ್ಕಿ, ಆಮೇಲೆ ಇರ್ಪು ಜಲಪಾತ, ಹಬ್ಬಿ ಜಲಪಾತ, ಶರಾವತಿ ಜೋಗ ಜಲಪಾತ, ಇದು ಅತ್ಯಂತ ಪ್ರಸಿದ್ಧವಾಗಿ ಪಡೆದಿರುವಂಥದ್ದು. ಮಹಾಗೋಡು ಜಲಪಾತ, ಘಟಪ್ರಭಾ ನದಿಯ ಗೋಕಾಕ್ ಜಲಪಾತ, ಇವು ನಮ್ಮ ಕರ್ನಾಟಕದಲ್ಲಿ ಬರುವಂತಹ ಜಲಪಾತಗಳು. ನೆಕ್ಸ್ಟ್ ಬಂದರೆ ಪಕ್ಷಿಧಾಮಗಳನ್ನು ಕೇಳಿದರೆ ಪಕ್ಷಿಧಾಮಗಳನ್ನು ನೋಡೋದಾದರೆ ಹತ್ತಿಮೇರಿ ಪಕ್ಷಿಧಾಮ ಉತ್ತರ ಕನ್ನಡ, ಗುಡವಿ ಪಕ್ಷಿಧಾಮ ಶಿವಮೊಗ್ಗ, ರಂಗನತಿಟ್ಟು ಪಕ್ಷಿಧಾಮ ಮಂಡ್ಯ, ಇದು ರಿಪೀಟೆಡ್ ಪೊಲೀಸ್ ಎಕ್ಸಾಮಲ್ಲಂತೂ. ಮಂಡಗದ್ದೆ ಪಕ್ಷಿಧಾಮ ಶಿವಮೊಗ್ಗ, ಕೊಗ್ಗಲಾಡು ಪಕ್ಷಿಧಾಮ ತುಮಕೂರು, ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮ ಮಂಡ್ಯ, ಮಾಗಡಿ ಪಕ್ಷಿಧಾಮ ಗದಗ, ಬಂಕಾಪುರ ನವಿಲುಧಾಮ ಹಾವೇರಿ, ಬೋನಾಳ ಪಕ್ಷಿಧಾಮ ಯಾದಗಿರಿ. ಇನ್ನು ಸಾಕಷ್ಟು ಇದ್ದಾವೆ. ಆದಿಚುಂಚನಗಿರಿಯ ನವಿಲುಗಳ ಪಕ್ಷಿಧಾಮ ಅಂತಲೂ ಕೂಡ ಕರೀತಾರೆ. ಇವು ಪಕ್ಷಿಧಾಮಗಳು. ನೆಕ್ಸ್ಟ್ ಬಂದರೆ ಇದರಲ್ಲಿ ನಿನಗೆ ಯಾವ್ಯಾವ ಸಾಕಾಗುತ್ತೋ ಅಷ್ಟನ್ನು ಬರ್ಕೋಬೇಕಾಗುತ್ತೆ. ನಿನ್ನ ಬುಕ್ಕಿಗೆ ಎಷ್ಟು ಹಿಡಿತಾವೆ ಅಷ್ಟು 3-4 ಬರ್ಕೊಂಡು ನಡೀತೈತೆ. ಅಭಯಾರಣ್ಯಗಳಿಗೆ ಬಂದರೆ ಇಲ್ಲಿ ಅಣಸಿ ರಾಷ್ಟ್ರೀಯ ಉದ್ಯಾನವನ ಉತ್ತರ ಕನ್ನಡದಲ್ಲಿರುವಂಥದ್ದು, ಬಂಡೀಪುರ ಚಾಮರಾಜನಗರ, ಬನ್ನೇರುಘಟ್ಟ ಬೆಂಗಳೂರಲ್ಲಿರುವಂಥದ್ದು, ಕುದುರೆಮುಖ ಚಿಕ್ಕಮಗಳೂರು, ನಾಗರಹೊಳೆ ಕೊಡಗಿನಲ್ಲಿರುವಂಥದ್ದು, ದರೋಜಿ ಬಳ್ಳಾರಿಯಲ್ಲಿರುವಂಥದ್ದು. ಇವು ನಮ್ಮ ಅಭಯಾರಣ್ಯಗಳು ಅಂತ ಕರಿತೀವಿ. ನೆಕ್ಸ್ಟ್ ಬಂದರೆ ಕಡಲ ತೀರಗಳು ಅಂತಂದು ಬಂದರೆ ಬೀಚ್ಗಳು ಬರ್ತವೆ. Malpe beach, Maravanthe, Murudeshwar beach, Karwar beach, Surathkal beach, Ullal beach, Saint Mary ದ್ವೀಪ, Kapu, next Panambur beach, Gokarna beach, Kudla beach, Udupi beach, ಇಷ್ಟೊಂದು ಬೀಚ್ಗಳು ನಮ್ಮ ಕಡಲ ತೀರದಲ್ಲಿರುವಂತಹ ಬೀಚ್ಗಳು. ನೆಕ್ಸ್ಟ್ ಬಂದರೆ ಹೇಳಿಕೆಗಳು ಯಾವ ಸರಿ ಇದ್ದಾವೆ ಅಂತ ಬರೆಯುವಂಥದ್ದು. ಐತಿಹಾಸಿಕ ಸ್ಮಾರಕಗಳನ್ನು ಮೇಲೆ ಕಲ್ಲಿನಿಂದ ಕೆತ್ತಿ ಬಣ್ಣಗಳಿಂದ ಹೆಸರನ್ನು ಬರಿಬೇಕಾ? ಬರಿಬಾರ್ದು, ಅದು ತಪ್ಪು. ಪಕ್ಷಿಧಾಮಗಳಲ್ಲಿ ನಾವು ಯಾವಾಗಲೂ ನಿಶಬ್ದವಾಗಿದ್ದರೆ ಪಕ್ಷಿಗಳನ್ನು ನೋಡಲಿಕ್ಕೆ ನಮಗೆ ಚಂದ ಕಾಣ್ತವೆ, ಸರಿ. ಐತಿಹಾಸಿಕ ಸ್ಥಳ ನಿಸರ್ಗಧಾಮಗಳಿಗೆ ಬರುವಂಥ ಪ್ರವಾಸಿಗರಿಗೆ ತೊಂದರೆಯನ್ನು ಕೊಡಬೇಕಾ? ತಪ್ಪು, ತೊಂದರೆಯನ್ನು ಕೊಡಬಾರ್ದು. ನಿಸರ್ಗಧಾಮ ಪ್ರಾಣಿಗಳನ್ನು ಬೇಟೆ ಆಡುವುದು ತಪ್ಪು. ಐತಿಹಾಸಿಕ ಸ್ಥಳಗಳ ಹತ್ತಿರ ಎಲ್ಲೆಂದರಲ್ಲಿ ಮಲ ಮೂತ್ರವನ್ನು ವಿಸರ್ಜನೆ ಮಾಡುವುದು ತಪ್ಪು. ಅವು ಐತಿಹಾಸಿಕ ಸ್ಥಳಗಳಂದರೆ ಪ್ರೇಕ್ಷಕರು ಅಥವಾ ನೋಡುವಂಥ ಪ್ರವಾಸಿಗರು ಬರುವಂತೆ ಆಹ್ಲಾದಕರವಾದ ವಾತಾವರಣನ ನಾವು ಅಲ್ಲಿ ಸೃಷ್ಟಿ ಮಾಡಿಕೊಡ್ಬೇಕು. ಸ್ಥಳೀಯರಾಗಿ ನಾವು ಅದನ್ನು ಕಾಪಾಡಿಕೊಂಡು ಬೇರೆಯವರಿಗೆ ಅದರ ಬಗ್ಗೆ ಮಾಹಿತಿಯನ್ನು ಕೊಡುವಂತಿರಬೇಕು. ಇಲ್ಲಿ ದಿನಪತ್ರಿಕೆ, ಪತ್ರಿಕೆ ಅಂದರೆ ಪ್ರಜಾವಾಣಿ ಆಯಿತು, ವಿಜಯ ಕರ್ನಾಟಕ ಆಯಿತು, ಯಾವುದಾದ್ರೂ ಒಂದು ಪತ್ರಿಕೆ, ಕನ್ನಡಪ್ರಭ ಆಯಿತು, ಬರುವಂಥ ನಿಸರ್ಗಧಾಮಗಳ ಚಿತ್ರಗಳನ್ನು ಸಂಗ್ರಹಿಸಿ ಇಲ್ಲಿ ಅಂಟಿಸಬೇಕು. ನಾವಿಲ್ಲಿ ಕಾವೇರಿ ನಿಸರ್ಗಧಾಮದ ಒಂದು ಚಿತ್ರವನ್ನು, ಎಂಟ್ರೆನ್ಸ್ ಚಿತ್ರವನ್ನು ಅಂಟಿಸಿರುವಂಥದ್ದು, ಮತ್ತು ಒಳಗಡೆ ಹೋದಾಗಂತಹ ಪಕ್ಷಿಗಳ ಒಂದು ರಮಣೀಯ ದೃಶ್ಯವನ್ನು ಅಂಟಿಸಿರುವಂಥದ್ದು. ನೀವು ಕೂಡ ನ್ಯೂಸ್ ಪೇಪರಲ್ಲಿ ಸಿಗ್ತವೆ, ಅಂಟಿಸ್ಬೋದು. ನೆಕ್ಸ್ಟು ನಿನಗೆ ಇಷ್ಟವಾದ ಯಾವುದಾದ್ರು ಒಂದು ಪ್ರೇಕ್ಷಣೀಯ ಸ್ಥಳದ ಬಗ್ಗೆ 4 ಸಾಲನ್ನು ಬರೀ. ನಿನಗೆ ಯಾವ್ದು ಇಷ್ಟ ಆಗುತ್ತೆ ಅದ್ರ ಬಗ್ಗೆ. ನಮಗೆ ಮೈಸೂರು ತುಂಬ ಇಷ್ಟ, ಯಾಕೆಂದರೆ ಇಲ್ಲಿ ದಸರಾ ಹಬ್ಬ ಸಡಗರದಿಂದ ನಡೆಯುತ್ತದೆ. ಜಂಬೂ ಸವಾರಿಯಲ್ಲಿ ಶ್ರೀ ಚಾಮುಂಡೇಶ್ವರಿಯ ಮೆರವಣಿಗೆ ಸಾಗುತ್ತದೆ. ಹೀಗಾಗಿ ಅದು ತುಂಬ ಇಷ್ಟ ನಮಗೆ ಅಂತ ಬರೆದಿರುವಂಥದ್ದು. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಬರೀಬೋದು. 2014ರಲ್ಲಿ ಆಂಧ್ರ ಪ್ರದೇಶದ ರಾಜ್ಯವನ್ನು ಆಂಧ್ರ ಮತ್ತು ತೆಲಂಗಾಣ ಅಂತೇಳಿ 2 ರಾಜ್ಯಗಳಾಗಿ ವಿಭಜನೆ ಆಗ್ತವೆ. 2019ರಲ್ಲಿ ಜಮ್ಮು ಮತ್ತು ಕಾಶ್ಮೀರ ರಾಜ್ಯವನ್ನು ಜಮ್ಮು ಮತ್ತು ಕಾಶ್ಮೀರ ಹಾಗೂ ಲಡಾಖ್ ಎಂಬ 2 ಕೇಂದ್ರಾಡಳಿತ ಪ್ರದೇಶಗಳನ್ನಾಗಿ ವಿಭಾಗಿಸಲಾಗಿದೆ. ಇದನ್ನು ನೀವು ತಿಳ್ಕೋಬೇಕು. ಜಮ್ಮು ಮತ್ತು ಕಾಶ್ಮೀರ ಹಾಗೂ ಲಡಾಖ್ ಇವು 2 ಕೇಂದ್ರಾಡಳಿತ ಪ್ರದೇಶಗಳು. ಕಾವೇರಿ ನದಿಯು ಕೊಡಗು ಜಿಲ್ಲೆಯ ಬ್ರಹ್ಮಗಿರಿಯ ಬೆಟ್ಟದ ತಲಕಾವೇರಿಯಲ್ಲಿ ಹುಟ್ಟುತ್ತದೆ. ಬೆಂಗಳೂರನ್ನು ನಾವು ಸಿಲಿಕಾನ್ ಸಿಟಿ ಅಂತ ಯಾಕಂತ ಕರಿತೀವಿ ಅಂದರೆ ಇದು ಮಾಹಿತಿ ತಂತ್ರಜ್ಞಾನದಲ್ಲಿ ಹೆಸರುವಾಸಿಯಾಗಿದೆ. ಏಷ್ಯಾ ಖಂಡದಲ್ಲೇ ಪ್ರಪ್ರಥಮವಾಗಿ ನಮ್ಮ ಕರ್ನಾಟಕದಲ್ಲಿ 1902ರಲ್ಲಿ ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ತನ್ನು ತಯಾರಿಸಲಾಗಿತ್ತು. ಭಾರತದಲ್ಲಿ ಅತಿ ಎತ್ತರವಾದಂಥ ಜೋಗ್ ಜಲಪಾತ ಕರ್ನಾಟಕದ ಶಿವಮೊಗ್ಗದಲ್ಲಿದೆ. ಅಂದರೂ ಇಡೀ ಭಾರತ, ನಮ್ಮ ದೇಶದಲ್ಲಿ ಎತ್ತರವಾದಂತಹ ಜಲಪಾತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೆ ಅನ್ನೋದು ನಮ್ಮ ಹೆಮ್ಮೆ. ಭಾರತದ ಪಶ್ಚಿಮ ತೀರ ಪ್ರದೇಶಗಳಲ್ಲಿ ಕಂಡುಬರುವಂಥ ಸೆಂಟ್ ಮೆರಿನ್ ಮತ್ತು ತೋನ್ಸ್ಪಾರ್ ದ್ವೀಪಗಳು ಅಷ್ಟಭುಜಾಕೃತಿಯ ಸ್ತಂಭಗಳನ್ನು ಹೊಂದಿ ವಿಶಿಷ್ಟವಾದ ಶಿಲಾರಚನೆಯನ್ನು ಕೂಡಿದೆ. ಹಂಪೆ ಮತ್ತು ಪಟ್ಟದಕಲ್ಲು ಇವು ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಸ್ಥಾನ ಪಡೆದು ಕರ್ನಾಟಕದ ಪ್ರಸಿದ್ಧ ಐತಿಹಾಸಿಕ ಸ್ಥಳಗಳು ಎಂಬುದನ್ನು ನಾವಿಲ್ಲಿ ನೆನೆಸ್ಬೋದು. ಇಷ್ಟು ಈ ಪಾಠದ ಎಲ್ಲ ಚಟುವಟಿಕೆಗಳಿಗೆ ಉತ್ತರ ಅಂತ ಹೇಳ್ತಾ, thank you for watching video.